ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthi Vlogs Kannada ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇದು ಗಣೇಶ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೇನು ದೀಪಾವಳಿನೂ ಹತ್ರ ಬರ್ತಿದೆ. ಸೊ ನನಗೆ ಇಷ್ಟು ದಿನ ಟೈಮ್ ಸಾಕಾಗಿದ್ದಿಲ್ಲ, ಈಗ ಟೈಮ್ ಆಯಿತು. ಸೊ ಹಾಗಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನಮಗೆ ಗಣೇಶ ಎಲ್ಲ ಕೂರಿಸೋ ಪದ್ಧತಿ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ನಾವು ಸಿಂಪಲ್ಲಾಗಿ ಪೂಜೆ ಮಾಡಿ ಹೀಗೆ ಹಬ್ಬ ಮಾಡಿದ್ವಿ ಮ ನಮ್ಮ ಮನೇಲಿ. ಸೊ ಈಗ ನಮ್ಮಮ್ಮ ಮನೆಗೆ ಗಣೇಶ ತೊಗೊಂಡು ಬರೋಕ್ಕೆ ಹೋಗ್ತಿದ್ದೀವಿ. ನಮ್ಮಪ್ಪ ಬಂದಿದ್ದಾರೆ, ನೋಡ್ತಿದ್ದೀರಲ್ಲ. ನಮ್ಮ ಕಾರಲ್ಲೇ ನಾನು, ಭಾಸ್ಕರ್ ಮತ್ತು ಮಕ್ಕಳು ಹೋಗ್ತಿದ್ದೀವಿ. ನಮ್ಮ ಮನೇಲೂ ಚಿಕ್ಕದಾಗೇನೆ ಕೂರಿಸೋದು, ಅಲ್ಲೂ ಕೂಡ ಅಷ್ಟೇನು ಗ್ರ್ಯಾಂಡಾಗಿ ಮಾಡೋದಿಲ್ಲ ನಮ್ಮಮ್ಮ, ತುಂಬ ಸಿಂಪಲಾಗೇ ಮಾಡೋದು. ಸೊ ಹೇಗೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ ವ್ಲಾಗಲ್ಲಿ ಪೂರ್ತಿಯಾಗಿ ನೋಡಿ. ಈಗ ನಮ್ಮ ಮನೆ ಹತ್ರನೇ ಸರ್ವಿಸ್ ರೋಡ್ ಹತ್ರ ಇಟ್ಟಿದ್ರು. ಸೊ ಇಲ್ಲಿಗೆ ಬಂದಿದ್ವಿ. ಪುಟಾಣಿ ಮೀಡಿಯಮ್ ಸೈಜ್ ಗಣೇಶ ತೊಗೊಂಡ್ವಿ ಮತ್ತು ಗೌರಮ್ಮ. ಸೊ ನನ್ನ ಮಗ ಗಣೇಶನ ಇಟ್ಕೊಂಡಿದ್ದ, ನನ್ನ ಮಗಳು ಗೌರಿನ ಇಟ್ಕೊಂಡಿದ್ದಾಳೆ. ನೋಡ್ತಿದ್ದೀರಲ್ಲ ಎಷ್ಟು ಕ್ಯೂಟ್ ಆಗಿದೆ. ಮಕ್ಕಳು ಗಣೇಶ ಹಬ್ಬ ಅಂದರೆ ಬೇಗನೆ ರೆಡಿ ಆಗಿಬಿಡ್ತಾರೆ, ಯಾಕಂದರೆ ಗಣೇಶನ ತೊಗೊಂಡು ಬರೋಕ್ಕೆ ಹೋಗಬೇಕು ಅಂತ ಹೇಳಿ. ನಾವು ಚಿಕ್ಕ ವಯಸ್ಸಲ್ಲಿ ಹೀಗೆ ಮಾಡ್ತಿದ್ವಿ. ಸೊ ಈಗ ನೋಡ್ತಿದ್ದೀರಲ್ಲ, ತಟ್ಟೆನಲ್ಲಿ ಅಕ್ಕಿ ಹಾಕ್ಕೊಂಡು ಹೋಗಿದ್ವಿ ಗಣೇಶನ ತೊಗೊಂಡು ಬರೋಕ್ಕೆ. ಈಗ ಆರತಿ ಎಲ್ಲ ಬೆಳಗ್ಕೊಂಡು ತೊಗೊಂಡು ಬಂದ್ವಿ. ಸೊ ನಮ್ಮಮ್ಮ ಬೇಗ ಟೈಮ್ ಆಗೋಯ್ತು ಟೈಮ್ ಆಗೋಯ್ತು, ರಾವ್ ಕಾಲದ ಮುಂಚೆ ಇಡಬೇಕು ಅಂತ ಹೇಳಿ ತುಂಬಾ ಅರ್ಜೆಂಟ್ ಮಾಡ್ತಿದ್ರು. ಸೊ ಹಾಗಾಗಿ ಈಗ ಸಿಂಪಲಾಗಿ ತಂದಿಟ್ಟಿದ ತಕ್ಷಣ ಸಿಂಪಲಾಗಿ ಪೂಜೆ ಮಾಡಿದ್ವಿ. ಆಮೇಲೆ ಎಲ್ಲನೂ ಜೋಡಿಸ್ಕೊಂಡ್ವಿ. ನೋಡ್ತಿದ್ದಾರಲ್ಲ, ಹಣ್ಣುಗಳು ಮತ್ತು ಸ್ವೀಟ್ಸ್ ಎಲ್ಲನೂ ಜೋಡಿಸಿ ಇಟ್ಟಿದ್ದೀವಿ. ಈಗ ಒಂದೊಂದಾಗಿಯೇ ದೇವ್ರ ಮನೆ ಒಳಗಡೆ ದೇವ್ರ ಮುಂದೆ ಜೋಡಿಸಿರ್ತಿದ್ದೀವಿ. ಸೊ ಹಬ್ಬ ಅಂದ್ರೇ ಹೀಗೆ ಅಲ್ವಾ, ತುಂಬಾ ಚೆನ್ನಾಗಿ ಅನಿಸುತ್ತೆ ಹಬ್ಬದ ದಿನ. ಈ ರೀತಿ ದೇವ್ರಿಗೆ ಪೂಜೆ ಮಾಡೋದಿರ್ಬೋದು, ದೇವರು ಅಲಂಕಾರ ಮಾಡೋದಿರ್ಬೋದು, ಮತ್ತು ಸ್ವೀಟ್ಸ್ ಮಾಡೋದಿರ್ಬೋದು ಮನೇಲಿ, ಇದೆಲ್ಲನೂ ಎಷ್ಟು ಖುಷಿ ತಂದುಕೊಡುತ್ತೆ ಹಬ್ಬದ ದಿನ. ಮತ್ತು ನಮ್ಮ ಅತ್ತೆ ಕರೆದಿದ್ರು ನಾಗರಕಲ್ಗೆ ಪೂಜೆ ಮಾಡ್ಕೊಂಡು ಬರೋದಕ್ಕೆ. ಸೊ ಹಾಗಾಗಿ ನಾನು, ನಮ್ಮ ಅತ್ತೆ, ಕೀರ್ತನ, ಲೋಚನ್, ಮೌನಿಕಾ ಎಲ್ಲರೂ ಹೋಗ್ತಿದ್ದೀವಿ. ಭಾಸ್ಕರ್ ಎಲ್ಲೋ ಹೊರ್ಗಡೆ ಹೋಗಿದ್ರು. ಸೊ ಹಾಗಾಗಿ ನಾವಿಷ್ಟು ಜನ ಹೋಗ್ತಿದ್ದೀವಿ. ಇಲ್ಲೇ ಮನೆ ಹತ್ರನೇ ವಾಕಬಲ್ ಡಿಸ್ಟೆನ್ಸ್ ಇದೆ ನಮ್ಮ ಮನೆ ಹತ್ರ, ಮಂಜುನಾಥ ದೇವಸ್ಥಾನದ ಹತ್ರ. ಸೊ ನಾವು ಪ್ರತಿ ವರ್ಷವೂ ಇಲ್ಲೇ ಬಂದು ಮಾಡೋದಾಗಿರುತ್ತೆ.
ಮತ್ತು ದೇವ್ರಿಗೆ ಸೀರೆ ಎಲ್ಲ ತಂದಿರ್ತೀವಿ, ಅದೆಲ್ಲ ಪೂಜೆ ಮಾಡಿದ ನಂತರ ಅದೆಲ್ಲ ದೇವ್ರ ಮೇಲೆ ಇಟ್ಬಿಟ್ಟು ತೊಗೊಂಡು ಹೋಗೋದಾಗಿರುತ್ತೆ. ಇದು ನಮ್ಮ ಸಂಪ್ರದಾಯ, ಹಿಂದಿನ ಕಾಲದಿಂದನೂ ನಡ್ಕೊಂಡು ಬಂದಿರೋದನ್ನು ನಾವು ಈಗಲೂ ಸಹ ಪಾಲಿಸ್ತಿದ್ದೀವಿ. ಗಣೇಶ ಹಬ್ಬದ ದಿನ ಈ ರೀತಿ ಮಾಡೋದೊಂದು ಪದ್ಧತಿ ನಮ್ಮ ಮನೆಗಳಲ್ಲಿ. ಸೊ ನಿಮ್ಮ ಮನೆಗಳಲ್ಲಿ ಇದೇ ರೀತಿ ಮಾಡ್ತೀರಾ, ಇನ್ನು ಬೇರೆ ಥರ ಯಾವ ರೀತಿ ಮಾಡ್ತೀರಾ ಅನ್ನೋದು ತಿಳಿಸ್ಕೊಡಿ ಕಮೆಂಟ್ ಸೆಷನಲ್ಲಿ. ಮತ್ತು ನಮ್ಮ ಅತ್ತೆ ಹೇಳಿದರು ಈ ರೀತಿ ಮೂರು ಸಲ ನೀರು ಹಾಕ್ಕೊಂಡು ಹೊರಡಬೇಕಂತೆ. ಹೊರಡೋಕ್ಕೂ ಮುಂಚೆ ವಾಕಬಲ್ ಡಿಸ್ಟೆನ್ಸ್ ಅಂತ ಹೇಳಿ ನಡ್ಕೊಂಡು ಹೋಗ್ತಿದ್ದೀವಿ. ಮತ್ತು ಇಲ್ಲಿ ಪೂಜೆ ಮಾಡಿರ್ತೀವಲ್ಲ ತೆಂಗಿನಕಾಯಿ, ಅದರಲ್ಲಿ ಹೋಗಿ ಮನೇಲಿ ಕಡುಬು ಮಾಡೋದು ಗಣೇಶನಿಗೆ. ಸೊ ಈಗ ನಮ್ಮಮ್ಮ ಮನೆ ಹತ್ರ ಬಂದೆ. ನಮ್ಮಮ್ಮ ಹಸುಗೆ ಪೂಜೆ ಮಾಡ್ತಿದ್ರು. ಮನೆ ಹತ್ರ ಈ ಥರ ಹಬ್ಬಗಳ ದಿನಗಳಲ್ಲಿ ಕರ್ಕೊಂಡು ಬರ್ತಾರೆ. ಸೊ ಕಾಮಧೇನುನ ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾದದ್ದು. ಎಲ್ಲ ದೇವರು ಸಹ ಈ ಕಾಮಧೇನುವಿನ ರೂಪದಲ್ಲಿ ನಾವು ಪೂಜಿಸ್ಬೋದು. ಹಾಗಾಗಿ ನಮ್ಮಮ್ಮ ಪೂಜೆ ಮಾಡಿದರು. ಅದಾದಮೇಲೆ ನಾನು ಸಹ ಪೂಜೆ ಮಾಡಿದೆ. ತುಂಬಾ ಪಾಸಿಟಿವ್, ಒಂಥರ ಪಾಸಿಟಿವ್ ವೈಬ್ ಇರುತ್ತೆ ಇದು ಮಾಡೋದ್ರಲ್ಲಿ.
ಮತ್ತು ಮನೆಗೆ ಹೋದ್ವಿ. ಮನೆಗೆ ಹೋದರೆ ನಮ್ಮಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಕಡುಬು ಮಾಡೋದು. ನೋಡಿ ಇಷ್ಟು ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ ನಾನು ಬರೋಕ್ಕೂ ಮುಂಚೆ. ಸೊ ಅಲ್ಲಿ ತುಂಬಾ ರಶ್ ಇತ್ತು, ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಲ್ಲಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಬಂದು ಮಾಡೋ ಅಷ್ಟರಲ್ಲಿ ನಮ್ಮಮ್ಮ ಎಲ್ಲ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ ಲಾಸ್ಟಲ್ಲಿ ಬಂದು. ನನಗೆ ಕಡುಬು ಅಂದರೆ ತುಂಬಾ ಫೇವ್ರೆಟ್. ಇದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಅದನ್ನೇ ತಿಂದ್ಕೊಂಡು ಇದ್ಬಿಡ್ತೀನಿ ಊಟದ ಥರ. ಅಷ್ಟು ಫೇವ್ರೆಟ್ ನನಗೆ ಕಡುಬು ಅಂದರೆ. ನಿಮಗೂ ಫೇವ್ರೇಟಾ ಈ ಸ್ವೀಟ್? ಬೆಳಗ್ಗೆ ರಾಹುಗಾಲ ಇತ್ತು ಅಂತ ಹೇಳಿ ನಮ್ಮಮ್ಮ ಒಬ್ಬರೇ ಪೂಜೆ ಮಾಡಿದ್ರಲ್ಲ. ಸೊ ಈಗ ನಾನು ಮತ್ತೆ ರಾಹುಗಾಲ ಎಲ್ಲ ಆದಮೇಲೆ ಮತ್ತೆ ದೀಪ ಹಚ್ಚಿ ಈಗ ನಾನು ಮತ್ತೊಮ್ಮೆ ಪೂಜೆ ಮಾಡ್ತಿದ್ದೀನಿ ದೇವರಿಗೆ. ನಮ್ಮ ಮನೇಲಿ ಫೇವ್ರೇಟ್ ಅಂದರೆ ನನಗೆ ಈ ಬಾಬಾ ಫೋಟೋ ಮತ್ತು ಈ ಸ್ಪೇಸ್ ನೋಡ್ತಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಬಾಬಾ ಫೋಟೋ. ಮತ್ತು ನಮ್ಮಮ್ಮ ಅಪ್ಪನ ಹಾಗೆ ಫೋಟೋ ವಿಡಿಯೋಸ್ ತೆಗೆಯೋಣ ಅಂತ ಹೇಳಿ ನಿಲ್ಲಿಸಿದೆ. ಅದಾದಮೇಲೆ ಆ ಭಾಸ್ಕರ್ ನಾನಿಬ್ಬರು ಸೇರಿ ಪೂಜೆ ಮಾಡಿದ್ವಿ.
ಹಾಂ, ಬರ್ತೀರಿ ಬರ್ತೀರಿ.
ಸೊ ತುಂಬಾ ಖುಷಿ ಆಯಿತು ನಮ್ಮಮ್ಮ ಮನೇಲಿ ಬಂದು ಈ ರೀತಿ ಹಬ್ಬ ಮಾಡಿದ್ದು ಈ ವರ್ಷ.
ಹ್ಞೂ ಹ್ಞೂ ಹೇಳ್ಬೇಕು ಮಮ್ಮಿ ಎಲ್ಲ ನೀನೇ ನೀನು ಹೇಳಿದ್ರೆ ನಾವು ಕೇಳ್ತೀರಿ.
ಮತ್ತು ನಾವು ಸಹ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಮತ್ತು ಈಗ ನಾನು ಮಧ್ಯಾಹ್ನದ ಮೇಲೆ ನಾನು ದೊಮ್ಲೂರು ವಿಲೇಜ್ ಒಳಗಡೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದೆ. ಅಲ್ಲಿ ಬಂದರೆ ನನ್ನ ಕಸಿನ್ ಬ್ರದರ್ಸ್ ಇದ್ದಾರೆ, ನಮ್ಮ ಮಾಮ ನಮ್ಮ ಅತ್ತೆ ಎಲ್ಲರೂ ಪೂಜೆ ಮಾಡ್ತಿದ್ರು. ಮತ್ತು ಪದ್ಮ ಕೂಡ ಬಂದಿದ್ದಾಳೆ. ಈಗ ಇಲ್ಲಿ ನಾವು ನಮ್ಮಮ್ಮ ಮನೆಗೆ ನಾನು ಬಂದಿದ್ದು. ಸೊ ನಮ್ಮಮ್ಮಗೆ ಸ್ವಲ್ಪ ಕಾಲು ನೋವಿತ್ತು ಅಂತ ಹೇಳಿ ನನಗೆ ಬರೋದಕ್ಕಾಗೋದಿಲ್ಲ, ನೀನೇ ಹೋಗಿ ಮಾಡಿಬಿಟ್ಟು ಬಾ ಅಂತ ಹೇಳಿ ಕಳಿಸಿದ್ರು. ಇಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲೂ ಸಹ ಗಣೇಶ ದೇವರಿದೆ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇಲ್ಲಿ ನಮ್ಮಮ್ಮ ಅವರು ಮುಂಚಿನಿಂದನೂ ಈ ದೇವಸ್ಥಾನಕ್ಕೆ ಬಂದು ಹಬ್ಬದ ದಿನ ಪೂಜೆ ಮಾಡೋದು, ಹಾಗಾಗಿ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೊರಟೆ ನಾನು. ಮತ್ತು ಮಕ್ಕಳು ಪಕ್ಕದ ರೋಡಲ್ಲಿ ಗಣೇಶ ಇಟ್ಟಿದ್ರು ಅಂತ ಅವ್ರ ಫ್ರೆಂಡ್ಸ್ ಜೊತೆ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ರು. ನೋಡಿ ನನ್ನ ಮಗ ಸ್ವಲ್ಪ ತಡವಾಗಿ ಬಂದು ಪೂಜೆ ಮಾಡ್ತಿದ್ದಾನೆ.
ಸೊ ಗಣೇಶ ಹಬ್ಬ ಅಲ್ವಾ, ಸೊ ತುಂಬ ಸಲ ಬಂದು ಬಂದು ಪೂಜೆ ಮಾಡ್ತಿರ್ತಾರೆ ಗಣೇಶನ ಮೂರ್ತಿಗೆ. ಅವ್ರಿಗೆ ಅದೇ ಒಂದು ಸಂತೋಷ ಅಂತಲೇ ಹೇಳ್ಬೋದು. ಮತ್ತು ಟೊಮೆಟೊ ಬಾತ್ ಮಾಡಿದರು, ಮತ್ತು ಕಡುಬು. ಇದು ಪಕ್ಕದ ರೋಡಲ್ಲಿ ಸ್ವೀಟ್ ಮಾಡಿಸಿದ್ರು, ಕೇಸರಿ ಬಾತ್, ಅದು ಆ ಸ್ವೀಟ್. ಮತ್ತು ಇಲ್ಲಿ ನೋಡ್ತಿದ್ದೀರಲ್ಲ, ನಾನು ಹೊರಟಿದ್ದೆ ಈವ್ನಿಂಗ್ ಊಟ ಎಲ್ಲ ಮುಗಿಸ್ಕೊಂಡು. ನೋಡ್ತಿದ್ರಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ತೋರಿಸ್ತೀನಿ ಬನ್ನಿ ಒಳಗಡೆ. ಎಷ್ಟು ಚೆನ್ನಾಗಿದೆ ಅಂದರೆ ಗಣೇಶ ಅಷ್ಟು ಕ್ಯೂಟ್ ಕ್ಯೂಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ನೋಡ್ತಿದ್ದೀರಲ್ಲ, ಈ ಮಕ್ಕಳಿಗೆ ಹಬ್ಬ, ಈ ಸಂಭ್ರಮ ಇದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಹೋಗಿದ ಕೂಡಲೇ ಆರತಿ ಎಲ್ಲ ಮಾಡಿಕೊಟ್ರು. ಸೊ ಇವರೆಲ್ಲ ನನ್ನ ನೇಬರ್ಸ್. ಸೊ ಹಾಗಾಗಿ ನನ್ನ ಮಗಳಿಗೂ ನಮ್ಮ ಮಗಗೂ ಫ್ರೆಂಡ್ಸ್ ಇವರೆಲ್ಲಾನು ಫ್ರೆಂಡ್ಸ್ ಆದರು ಅವತ್ತಿನ ದಿನದಿಂದ. ಮಕ್ಕಳು ಎಷ್ಟು ಚೆನ್ನಾಗಿ ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ಬಂದವ್ರಿಗೆಲ್ಲನೂ ಅರ್ಶಿನ ಕುಂಕುಮ ಕೊಟ್ಟು, ಹೂವು ಕೊಟ್ಟು, ಮತ್ತು ಬಳೆ ತಾಂಬೂಲ ಎಲ್ಲ ಕೊಟ್ಟರು. ಸೊ ಅದನ್ನು ನೋಡಿ ಇನ್ನೂ ಖುಷಿ ಆಯಿತು. ಹಾಗೆ ಅವ್ರ ಫ್ರೆಂಡ್ಸ್ ಜೊತೆ ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಂಡ್ರು. ಮತ್ತು ನೋಡಿದ್ರಲ್ಲ, ಈವ್ನಿಂಗ್ ಮತ್ತು ಗಣೇಶ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ನಮ್ಮನೆ ಹತ್ರ ಇರೋ ಗಣೇಶ ದೇ ಟೆಂಪಲ್ಗೆ ಬಂದಿದ್ದೀವಿ. ಸೊ ಭಾಸ್ಕರ್ ಗಣೇಶನಿಗೆ ಚೂರ್ಗಾಯಿ ಹೊಡೆಸ್ತೀನಿ ಹಬ್ಬದ ದಿನ ಅಂತ ಬೇಡ್ಕೊಂಡಿದ್ರಂತೆ. ಹಾಗಾಗಿ ಚೂರ್ಗಾಯಿಗೆ ತೆಂಗಿನಕಾಯಿಗಳು ಸಹ ತೊಗೊಂಡು ಬಂದಿದ್ದೀವಿ. ನೋಡ್ತಿದ್ದೀರಲ್ಲ. ಮತ್ತು ನಮ್ಮ ಮಾಮ ಸಿಕ್ಕಿದ್ರು ದೇವಸ್ಥಾನದಲ್ಲಿ. ನಾನು, ನಮ್ಮಮ್ಮ, ಭಾಸ್ಕರ್, ಮಕ್ಕಳು ಇಷ್ಟು ಜನ ಹೋಗಿದ್ವಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಅಲಂಕಾರ ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಉತ್ಸವ ಮೂರ್ತಿನೂ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡ್ತಿದ್ದೀರಲ್ಲ. ಮೆರವಣಿಗೆಗೆ ಪ್ರಸಾದ ಎಲ್ಲ ಹಂಚ್ತಿದ್ರು, ಪುಳಿಯೋಗರೆ ಮತ್ತು ಲಡ್ಡು ಕೊಡ್ತಿದ್ರು ಎಲ್ಲರಿಗೂ. ತುಂಬಾ ಚೆನ್ನಾಗಿತ್ತು ಪ್ರಸಾದ ಕೂಡ. ಮತ್ತು ಪ್ರಸಾದ ತಿನ್ಕೊಂಡು ಹೊರಟ್ವಿ ನಾವು.
ಇನ್ನೇನು ದೇವ್ರನ್ನ ಕಳಿಸ್ಕೊಡೋ ಸಮಯ ಬಂತು, ಹಾಗಾಗಿ ಆರತಿ ಎಲ್ಲ ಮಾಡಿದ್ವಿ ನಾನು ನಮ್ಮಮ್ಮ. ಈಗ ನಾನು ಭಾಸ್ಕರ್ ತೊಗೊಂಡು ಹೋಗ್ತಿದ್ದೀವಿ. ನಮ್ಮ ಬ್ರದರ್ ಅವ್ರದ್ದು ಗಣೇಶ ಬರ್ತಿತ್ತು, ಸೊ ಅದರಲ್ಲಿ ಕಳಿಸ್ಬಿಡೋಣ ಹುಷಾರಾಗಿ ಅಂತ ಹೇಳಿ ಈಗ ತೊಗೊಂಡು ಹೋಗ್ತಿದ್ದೀವಿ. ಚಿಕ್ಕ ವಯಸ್ಸಲ್ಲಿರುವಾಗ ತುಂಬಾ ಒಂಥರ ತುಂಬಾ ದುಃಖ ಆಗ್ತಿತ್ತು ನಮಗೆ ಗಣೇಶನ ಕಳಿಸ್ಕೊಡುವಾಗ, ಅಯ್ಯೋ ಗಣೇಶನ ಇಷ್ಟು ಜಲ್ದಿ ಕಳಿಸ್ಕೊಡ್ಬೇಕಾ ಅಂತ ಹೇಳಿ. ಸೊ ದೊಡ್ಡವರಾದಮೇಲೆ it comes to reality ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಸೊ ಮಕ್ಕಳು ಟೈಮಲ್ಲಿ ಆ ರೀತಿ ಒಂದು ಫೀಲ್ ಇರ್ತಿತ್ತು. ಸೊ ಗಣೇಶ ಹಬ್ಬ ವಾರ ಪೂರ್ತಿ ಗಣೇಶಗಳನ್ನ ನೋಡಿ ನೋಡಿ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ನಮ್ಮ ಏರಿಯಾ ಸುತ್ತಮುತ್ತ ಎಲ್ಲ ಬರ್ತಿತ್ತಲ್ಲ ಗಣೇಶಗಳು, ಅದ್ ಅದ್ಭುತವಾಗಿತ್ತು ಪ್ರತಿಯೊಂದೂ. ಸೊ ಹೀಗಾಯಿತು ಈ ವರ್ಷದ ಗಣೇಶ ಹಬ್ಬ.